Of rights ಇವೆಲ್ಲ ಏನು ಅಂತಂತಂದ್ರೆ ನಮಗೆ ಈಗಿರುವಂಥ ಮಾನದಂಡಗಳು. ಈ ಒಂದು ಮಾನದಂಡಗಳ ಹಿನ್ನೆಲೆಗಳಲ್ಲಿ ಮತ್ತು ಬೇರೆ ಬೇರೆ ಕನ್ವೆನ್ಷನ್ಸ್ ಇದ್ದಾವೆ. ಈಗ ಉದಾಹರಣೆಗೆ discrimination against, elimination of all kind of discrimination against woman, refugees related convention, ಹೀಗೆ ಡಿಫ್ರೆಂಟ್ ಕನ್ವೆನ್ಷನ್ಸು ಇದ್ದಾವೆ. ಸೊ ಈ ಈ ಇವು ಈ ನಾನು ಮೊದಲೇ ಹೇಳಿದ್ನಲ್ಲ, ಅದು ಮೂಲ. ಮತ್ತು ಈ ಡಿಫ್ರೆಂಟ್ ಬೇರೆ ಬೇರೆ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಈ ಒಂದು ಮಾನವ ಹಕ್ಕಿನ ಒಂದು ವಿಚಾರ ಪ್ರಸ್ತುತ ಅಂದರೆ ಇಂಡೈರೆಕ್ಟ್ ಆಗಿ, ಈಗ ಉದಾಹರಣೆಗೆ ರೆಫ್ಯೂಜೀಸ್ ಅಂತಂದರೆ ರೆಫ್ಯೂಜೀಸ್ ಸಂಬಂಧ ಅದು ಕಾನ್ಸಂಟ್ರೇಟ್ ಮಾಡಿದೆ. Elimination of all kind of discrimination ಅಂತಂತ ಅಗೇನ್ಸ್ಟ್ ವುಮನ್, ಅದು ಆ ಮಹಿಳೆಯರ ಸಂಬಂಧ ಕಾನ್ಸಂಟ್ರೇಟ್ ಮಾಡಿದೆ. ಆಮೇಲೆ ವಾರ್ ಪ್ರಿಸ್ನರ್ಸು ಅದ್ರ ಸಂಬಂಧ, ಹೀಗೆ ಬೇರೆ ಬೇರೆ ಒಂದು ಹಿನ್ನೆಲೆಯಲ್ಲೂ ಈಗ ಏನು ವಿಸ್ತೃತ ಆಗ್ತಾನೆ ಇದೆ. ದಿವಸ ಹೋದಾಗೆ ಆ ಒಂದು human rights in concept general ಇದ್ದಿದ್ದು ಸ್ಪೆಸಿಫೈಡ್ ಸ್ಪೆಸಿಫೈಡ್ ಆಗಿ ವಿಸ್ತೃತ ಆಗ್ತಾ ಇದೆ. ಈಗ ನಮ್ಮಲ್ಲಿ ಒಂದು ಈ ಬಗ್ಗೆ ಒಂದು ವಿಚಾರವಾಗಿ ಹೇಳೋದಿದ್ರೆ, ಮೊದಲು ನಮ್ಮ ಕೋರ್ಟ್ನವರು ಅಂದರೆ ನಾವು ಪಾರ್ಟಿ ಟು this ಇದು ಸಿವಿಲ್ ಪೊಲಿಟಿಕಲ್ ಕನ್ವೆನ್ಷನ್ ಕವಿನೆಂಟು, ಅದಕ್ಕೆ ಮತ್ತೊಂದು ಕನ್ವೆಂಟಿಗೆ ನಾವೇ ಪಾರ್ಟಿ ಇದ್ದರೂ ನಾವು ಎನ್ಫೋರ್ಸ್ ಮಾಡಬೇಕು ಅಂತಂತಂದರೆ ನಮ್ಮಲ್ಲಿ ಈ ಯಾವುದು ADM Jabalpur versus VC Shukla ಆ ಕೇಸ್ನಲ್ಲಿ ಇರ್ಬೋದು, ಅಥವಾ ಈ ಜಾಲಿ ಜಾರ್ಜ್ ವರ್ಗೀಸ್ ಕೇಸಲ್ಲಿ ಇರ್ಬೋದು, ಏನು ಅವರ ಒಂದು ನಮ್ಮ ಸುಪ್ರೀಂ ಕೋರ್ಟ್ನವ್ರು ಏನು ಹೇಳ್ತಾ ಇದ್ರು, ನಾವು ಎನ್ಫೋರ್ಸ್ ಮಾಡಕ್ಕೆ ಬರೋದಿಲ್ಲ, ಸ್ಟೇಟ್ ಲಾ ಬೇಕು ಅಂತಂದ್ರೆ ಸ್ಪೆಸಿಫಿಕ್ ಅಡಾಪ್ಷನ್ ಆಗಬೇಕು, ಆಮೇಲೆ ಈ ಒಂದು ನಾವು ಪಾರ್ಟಿ ಆದರೂ ಅದನ್ನು ನಮ್ಮಲ್ಲಿ ಎನ್ಫೋರ್ಸ್ ಮಾಡಕ್ಕೆ ಬರೋದಿಲ್ಲ. ಅದು ಇಂಟರ್ನ್ಯಾಷನಲ್ ಅದಲ್ಲಿ ಸ್ಪೆಸಿಫಿಕ್ ಅಡಾಪ್ಷನ್ ಥಿಯರಿ ಅಂತ ಒಂದು ಬರುತ್ತೆ. ಅಂದರೆ ಆ ನಿರ್ದಿಷ್ಟವಾಗಿ ನಾವು ಅದನ್ನು ಅಡಾಪ್ಷನ್ ಮಾಡಿಕೊಂಡ್ರು ಅಥವಾ ಟ್ರಾನ್ಸ್ಫಾರ್ಮೇಷನ್ ಮಾಡಿಕೊಂಡ್ರು ಮತ್ತೊಂದು ಥಿಯರಿ ಇದೆ, ಆವಾಗ ಮಾತ್ರ ನಮ್ಮಲ್ಲಿ ಎನ್ಫೋರ್ಸ್ಮೆಂಟ್ ಆಗ್ತದೆ, ಇಲ್ಲ ಅಂತಂತಂದರೆ ಅದು ನಾವು ಮಾಡ್ಲಿಕ್ಕೆ ಬರುವುದಿಲ್ಲ ಅಂತ ಅನ್ನುವಂಥ ಒಂದು ಸ್ಟ್ಯಾಂಡನ್ನು ಇಟ್ಕೊಂಡು ಭಾಳ ಸ್ಟ್ರಾಂಗ್ ಆಗಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ವಿ. ಆಮೇಲೆ ಬರ್ತಾ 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 ಈ ಯಾವುದು ವಿಶಾಖ ವರ್ಸಸ್ ಸ್ಟೇಟ್ ಆಫ್ ರಾಜಸ್ಥಾನ್ ಕೇಸಿಗೆ ಬರ್ತಾ ಬರ್ತಾ ಒಂದು ಸ್ವಲ್ಪ ಮನೋಧರ್ಮದಲ್ಲಿ ಚೇಂಜ್ ಆಗೋಯ್ತು. ಚೇಂಜ್ ಆಗ್ತಾ ಇದ್ದಂಗೆ ಆ ಚೇಂಜಲ್ಲಿ ಈಗ ಬಂದಿದ್ದು ಉದಾಹರಣೆಗೆ, ಜ್ವಲಂತ ಉದಾಹರಣೆಗೆ ಏನು ಇದು ಯಾವುದದು sexual harassment at working place ಅಂತ ಒಂದು ವಿಚಾರ ಬರ್ತದೆ. ಸೊ ಅಂದರೆ ಈ ನಮ್ಮ ಒಂದು ಕೆಲಸದ ಸ್ಥಳದಲ್ಲಿ ಈ ಒಂದು ಏನು ಸೆಕ್ಸುವಲ್ ಹೆರಾಸ್ಮೆಂಟನ್ನು ತಡಿಬೇಕು. ಅದಕ್ಕಾಗಿ ಅವರು ಒಂದು 18 ಮಾನದಂಡ ಕೊಟ್ಟರು ಪ್ರತಿಯೊಂದು ಆಫೀಸಲ್ಲಿ, ಪ್ರತಿಯೊಂದು ಇದ್ರೊಳಗೆ. ಅಂದರೆ ಮಾನವ ಹಕ್ಕಿನ ವಿಚಾರನೇ ಹೇಳ್ತಾ ಇರೋದು. ಸೊ ಇಲ್ಲಿ ನಮ್ಮದು ಅದು ಸಿವಿಲ್ ಆ್ಯಂಡ್ ಪೊಲಿಟಿಕಲ್ ರೈಟ್ಸಲ್ಲಿ ಒಂದು ವಿಚಾರ, ಸೆಕ್ಸುವಲ್ ಹೆರಾಸ್ಮೆಂಟಿನ ಒಂದು ವಿಚಾರ, ಅದು ಒಂದೇ ಒಂದು ಆರ್ಟಿಕಲಲ್ಲಿ ಉಂಟು. ಸೊ ಇಲ್ಲಿ ಇವರು ನಮ್ಮ ಸುಪ್ರೀಂ ಕೋರ್ಟ್ನವ್ರು ಇದು ಯಾಕೆ ನೀವು ಜಾರಿಗೆ ತರಲಿಲ್ಲ, ತರಿ ಅಂತಂದ್ರೆ, ಆದರೆ ನಮ್ಮ ಲಾ ಇರಲಿಲ್ಲ, ನಮ್ಮ ಲಾನೇ ಇರಲಿಲ್ಲ. ಸುಪ್ರೀಂ ಕೋರ್ಟ್ನವ್ರು 18 ಮಾನದಂಡ ಕೊಟ್ಟೇ ಬಿಟ್ರು. ಅದು ಒಂಥರ ಪ್ರಿಯಾಂಬಲ್ ಥರ ಪ್ರತಿಯೊಂದು ಆಫೀಸಲ್ಲಿ ಹಾಕ್ರಿ, ಅಂದರೆ ಹೆಣ್ಮಕ್ಳಿಗೆ ತೊಂದರೆ ಆಗ್ತಾ ಇದೆ ಇಲ್ಲಿ, ಅದು ಯಾರ್ಯಾರಿಗೆ ಏನೇನು ಯಾವುದು ಸೆಕ್ಸುವಲ್ ಹೆರಾಸ್ಮೆಂಟ್ ಅನ್ನುವಂಥ ಒಂದು ಕನ್ಸೆಪ್ಟ್ ಬಟ್ 18 ವಿಚಾರದಲ್ಲಿ ಅದನ್ನು ಅವ್ರು ನೋಡ್ಕೊಳ್ಳಿ, ದಿವಸ ದಿವಸ ನೋಡ್ಕೊಳ್ಳಿ ಅಂತ ಹೇಳುವಂಥ ಒಂದು ವಿಚಾರ ಹೇಳಿ. ಈಗ ಆ್ಯಕ್ಟ್ ಬಂದಿದೆ, ಅದು ಬೇರೆ. ಆದರೆ ಅದಕ್ಕಿಂತ ಮುಂಚೆನೇ ನಮ್ಮ ನ್ಯಾಯಾಲಯದವರು ಈ ಬಗ್ಗೆ ಯೋಚನೆ ಮಾಡಿ, ಅಂದರೆ ಮೊದಲು ಹಿಂಜರಿತಾ ಇದ್ದವರು ನೆಕ್ಸ್ಟ್ ಈ ಥರ ಒಂದು ವಿಚಾರವನ್ನು ತರುವ ತರುವ ಮೂಲಕ ನಮ್ಮಲ್ಲಿ ಅದಕ್ಕೊಂದು ಜಾಗೃತಿ ಮೂಡಿಸಿದ್ರು ಅನ್ನುವಂಥದ್ದು ಒಂದು ವಿಚಾರ. ಹಾಗೆ ಮತ್ತೊಂದು ವಿಚಾರ ಇಲ್ಲಿ ಹೇಳುವಂಥದ್ದು ಅಂತಂತಂದ್ರೆ, ಆ್ಯಕ್ಚುಲಿ ಈ ಒಂದು ನಾವು ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ಅಂತ ಒಂದು ತಂದಿದ್ದೀವಿ, ನಮ್ಮ ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ಅಂತ. ವಾಸ್ it necessary ಅನ್ನುವಂಥದ್ದು ಒಂದು ವಿಚಾರ. ಯಾಕೆ ಅಂತಂತಂದ್ರೆ, ಅಂತಾರಾಷ್ಟ್ರೀಯ ಸಮುದಾಯಗಳಿಗೆ ಪ್ಲೀಸ್ ಮಾಡೋ ಸಲುವಾಗಿ ನಾವು ಆ್ಯಕ್ಟ್ ತಂದ್ವಿ, ಹ್ಯೂಮನ್ ರೈಟ್ಸ್ ಆ್ಯಕ್ಟ್ ಅಂತ ತಂದ್ವಿ. ಆದರೆ ನಾವು ನಮಗೆ ಅದನ್ನ ಬೇರೆಯವ್ರಿಗೆ ಸಲುವಾಗಿ ನಾವು ಮಾಡಬೇಕು ಅಂತಿಲ್ಲ. ನಾವು ಬಹಳ ಅಂದ್ರೆ ನಮ್ಮ ನ್ಯಾಯಾಲಯಗಳು ಈ ಬಗ್ಗೆ, ಮಾನವ ಹಕ್ಕುಗಳ ಬಗ್ಗೆ ಬಹಳ ಜಾಗರೂಕತವಾಗಿದ್ದಾವೆ. ಅಲ್ಲಿ ನಮ್ಮ ಒಂದು ಇದ್ರೊಳಗೆ ಎರಡು ರೀತಿ ರೈಟ್ಸ್ಗಳನ್ನು ನಮ್ಗೆ ಸಿಗ್ತಾ ಇದೆ ನಮ್ಮ ಒಂದು ಕಾನ್ಸ್ಟಿಟ್ಯೂಷನಲ್ ಇದ್ರೊಳಗೆ, ಎನ್ಯುಮರೇಟೆಡ್ ರೈಟ್ಸ್, ಅನ್ಎನ್ಯುಮರೇಟೆಡ್ ರೈಟ್ಸ್ ಅಂತ. ಎನ್ಯುಮರೇಟೆಡ್ ರೈಟ್ಸ್ ಅಂತಂತಂದ್ರೆ ನಂಬರ್ ಆಫ್ ಫಂಡಮೆಂಟಲ್ ರೈಟ್ಸ್ ಏನಿದಾವೆ ಎಲ್ಲ ಎನ್ಯುಮರೇಟೆಡ್. ಈ ಆರ್ಟಿಕಲ್ ಕೆಳಗಡೆ ಮಾತನಾಡೋದು, ಅದು ಸ್ವಾತಂತ್ರ್ಯ, ಜೀವಿಸುವ ಹಕ್ಕು, ಅದು ಇದೆಲ್ಲ ಎನ್ಯುಮರೇಟೆಡ್ ರೈಟ್ಸ್. ಅನ್ಎನ್ಯುಮರೇಟೆಡ್ ರೈಟ್ಸ್ ಅಂತಿದ್ದಾರೆ. ಅನ್ಎನ್ಯುಮರೇಟೆಡ್ ರೈಟ್ಸ್ ಅಂತಂದ್ರೆ ಇವರೇ ಸೃಷ್ಟಿ ಮಾಡ್ತಾ ಇರ್ತಾರೆ, ನಮ್ಮ ಸುಪ್ರೀಂ ಕೋರ್ಟ್ನವರೇ ಅದನ್ನ ಸೃಷ್ಟಿ ಮಾಡ್ತಾ ಇರ್ತಾರೆ. ಎಲ್ಲಿ ಈ ಒಂದು ರೈಟ್ ಟು ಹಿಯರಿಂಗ್, ಅದು ಒಂದು ಮನೇಕಾ ಗಾಂಧಿ ಉದಾಹರಣೆಗಳು, ಮನೇಕಾ ಗಾಂಧಿ case, right to hearing ಅನ್ನೋದು ರೈಟ್ ಟು ಲೈಫ್ ಒಳಗೆ ಬರ್ತದೆ ಅಂತ. ಇದು ಇಲ್ಲಿ ಆ ಒಂದು ರೈಟ್ ಟು ಹಿಯರಿಂಗ್ ಒಳಗೆ ಅದು ಯಾವ ಬಂತು? ಇಲ್ಲಿ ಯಾವುದು ಸ್ಪೀಡಿ ಟ್ರಯಲ್ ಅನ್ನೋದು ರೈಟ್ ಆರ್ಟಿಕಲ್ 21 ಕೆಳಗಡೆಗೆ ಬರ್ತದೆ ಅಂತ. ಅದು ಅಂದ್ರೆ ಇವೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಅಂದ್ರೆ ಅನ್ಎನ್ಯುಮರೇಟೆಡ್ ರೈಟ್ಸ್ ಅನ್ನು ಇವರೇ ಕ್ರಿಯೇಟ್ ಮಾಡಿ ನಮ್ಗೆ ಕೊಡ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ಅವ್ರು. ಅಂದ್ರೆ ಜನರ ಬಗ್ಗೆ ಕಾಳಜಿ ಮಾಡಿ ಅದನ್ನು ಕೊಡ್ತಾ ಇದ್ದಾರೆ. ಅಂದ್ರೆ ಮಾನವ ಹಕ್ಕುಗಳ ಒಂದು ಕಾಪಾಡೋದಕ್ಕೆ ನಮ್ಮ ನ್ಯಾಯಾಲಯಗಳು ಬಹಳ ಮುಂದಿನ ಸ್ತರದಲ್ಲಿದ್ದಾವೆ ಮತ್ತು ಆ ಒಂದು ಇದರೊಳಗೆ ದೊಡ್ಡ ಪ್ರಮಾಣದಲ್ಲಿ ಇದು ಮಾಡ್ತಾ ಇದ್ದಾರೆ. ಆದರೂ ಹೇಳಿದ್ಮೇಲೆ ಹ್ಯೂಮನ್ ರೈಟ್ಸ್ ಆಕ್ಟ್ ಅಂತ ಮಾಡಿದ್ದೇವೆ. ಅದು ಪ್ರಾಬ್ಲಮ್ ಏನು ಅಂದ್ರೆ, ಆ ಹ್ಯೂಮನ್ ರೈಟ್ಸ್ ಕಮಿಷನ್ ಏನು ಮಾಡಿದ್ರು ಅಲ್ಟಿಮೇಟ್ಲಿ ಏನು ಮಾಡ್ತದೆ? ರೆಕಮೆಂಡೇಶನ್ ಮಾಡ್ತದೆ. ರೆಕಮೆಂಡೇಶನ್ ಇವ್ರಿಗೆ ಮಾಡ್ತದೆ, ಇವರು ರೆಕಮೆಂಡೇಶನ್ ಅಂದ್ರೆ ಸರ್ಕಾರಕ್ಕೆ ಮಾಡ್ತದೆ. ಸರ್ಕಾರದವರು ಅವರ ಇಚ್ಛೆಗೆ ಬಿಟ್ಟಂಗೆ ಅದನ್ನು ಎನ್ಫೋರ್ಸ್ ಮಾಡುವಂಥದ್ದು. ಅಲ್ಲ, ಅಂದ್ರೆ ಅಂತಾರಾಷ್ಟ್ರೀಯ ಕಮ್ಯುನಿಟಿ, ಸಮುದಾಯ ಕಾಣಿಸೋ ಸಲುವಾಗಿ ಯಾಕೆ ತಂದ್ರಿ, ಓಕೆ, ತರಲಿ, ತೊಂದರೆ ಇಲ್ಲ. ಆದರೆ ನಮ್ಮ ನ್ಯಾಯಾಲಯಗಳು ಈ ಮುಂಚೆನೂ ಈ ನಂತರನೂ ಈ ಬಗ್ಗೆ, ಮಾನವ ಹಕ್ಕುಗಳ ಬಗ್ಗೆ ಬಹಳಷ್ಟು ಒಂದು ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾವೆ ಅನ್ನೋದು ನಮ್ಮ ಲಕ್ಷ್ಯದಲ್ಲಿರುವಂಥದ್ದು. ಹಾಗೆ ಮತ್ತೊಂದು ಸಮಸ್ಯೆ ಉಂಟಾಗಿದೆ. ಏನು ಅಂತಂತಂದ್ರೆ, ಈ ಮಾನವ ಹಕ್ಕುಗಳ ಹಿನ್ನೆಲೆಯಲ್ಲಿ ಹಕ್ಕುಗಳನ್ನೇನೋ ನಮ್ಮ ಇವರಿಗೆ ಸಿಗ್ತಾ ಇದೆ, ಆದರೆ ಹಕ್ಕುಗಳ ಒಂದು ದುರುಪಯೋಗ ಆಗುವಂಥದ್ದು. ಈಗ ಉದಾಹರಣೆ ಸುಪ್ರೀಂ ಕೋರ್ಟ್ನ ನಂಬರ್ ಆಫ್ ಕೇಸಸ್ ಅಲ್ಲಿ ಈಗ ಹೇಳ್ತಾನೆ ಇದೆ. ಅಂದ್ರೆ ಈ ಉದಾಹರಣೆಗೆ ಈ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್, ಈ ಕೌಟುಂಬಿಕ ದೌರ್ಜನ್ಯ ಅಂದ್ರೆ ಒಂದು ಕಾನೂನು, ಅಂದ್ರೆ ಮಹಿಳೆಯರಿಗೆ ಒಂದು ಹಕ್ಕು ಸಿಗಬೇಕು, ಹೌದು, ಕೌಟುಂಬಿಕ ದೌರ್ಜನ್ಯ ತಡೆಗಟ್ಟಬೇಕು, ಹೌದು, ಎಲ್ಲ ಸರಿ. ಆದ್ರೆ ಅದ್ರ ಬಳಕೆ ಆಗೋಕ್ಕಿಂತ ದುರ್ಬಳಕೆ ಆಗೋದೇ ಜಾಸ್ತಿ ಆಗುತ್ತೆ. ಅಂದ್ರೆ ಹಕ್ಕನ್ನ ಬಳಕೆ ಮಾಡ್ರಪ್ಪ ಅಂತ ಹೇಳ್ಕೊಟ್ರೆ ಇದರ ಒಂದು ದುರ್ಬಳಕೆನೇ ಜಾಸ್ತಿ ಆಗುತ್ತೆ. 80% ಕೇಸಲ್ಲಿ ದುರ್ಬಳಕೆ ಆಗ್ತಾ ಇದೆ, ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾ ಇದ್ದಾರೆ. ಈ ತರ ಆಗಬಾರ್ದು. ಈ